ಒಂದು ಬಡವ್ರ ಮನೆ ಹುಡುಗಿ, ಒಂದು ಹದಿನೇಳು ವರ್ಷ ತುಂಬಿರುವಂಥ ಹುಡುಗಿ, ಇವಳನ್ನ ಅತ್ಯಾಚಾರ ಮಾಡಿ ಬಿಸಾಕಿದಾಗ, ಅದೇ ಥರ ಇವತ್ತಿನ ದಿವಸ ಕಲ್ಕತ್ತಾದಲ್ಲಿ ಒಂದು ಡಾಕ್ಟರ್ನ ಅತ್ಯಾಚಾರ ಮಾಡಿದ್ರು ಅಂದಾಗ ಈಗಲೂ ನೀವು ಮುಂದೆ ಬರಲ್ಲ. ನಿಮ್ಮ ಯೋಗ್ಯತೆನ ನೀವು ನೋಡ್ಕೊಳ್ಳಿ. ಬ್ಯಾಂಕಿಂದ ಕೊಡೋಂಥ ಹಣನ ನೀವು ಕೊಡ್ಸೋಕೆ ಹೋಗಿ ಮಧ್ಯದಲ್ಲಿ ನೀವು ಬ್ರೋಕರ್ ಕೆಲಸ ಮಾಡ್ತಾ ಇದ್ದೀರಾ. ನಿಮಗೆ ಕನ್ನಡದಲ್ಲಿ ದಲ್ಲಾಳಿಗಳು ಅಂತ ಹೇಳ್ತಾರೆ. ನಿಮಗೆ ಆ ಪಟ್ಟನ ಕೊಟ್ಟವರು ನಿಜವಾಗ್ಲೂ ಮೂರ್ಖರು. ಆ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಿರೋರು ಯಾರೆಲ್ಲ ನೀವು ಇದ್ದೀರಲ್ಲ, ನೀವು ಕೂಡ ಅತ್ಯಾಚಾರಿಗಳು, ನೀವು ಕೂಡ ಬಲಾತ್ಕಾರಿಗಳು, ನೀವು ಕೂಡ ರೇಪಿಸ್ಟ್, ನೀವು ಕೂಡ ಕಾಮುಕರು. ಅವನೊಬ್ಬ ಕಚಡ ಬೊಗಳ್ತಾ ಇದ್ದ, ನನ್ನ ಮಾರ್ಮಾಂಗದ ಕೂದಲಿಂದ ತಾಯ್ತ ಮಾಡ್ತೀನಿ ಅಂತ. ಎಲ್ಲೋದವನು ಯಾರ್ದೋ ತರಿಯಕ್ಕೆ ಹೋಗಿದ್ದಾನ? ಇದನ್ನೆಲ್ಲ ಆ ಅಣ್ಣಪ್ಪ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದಾನ. ನಿಮ್ಮೆಲ್ಲರದ್ದು ಕಚ್ಚೆ ಬಿಚ್ಕೊಳ್ಳೋಂಥ ಗ್ಯಾರಂಟಿ. ಹನ್ನೊಂದು ಹನ್ನೆರಡು ವರ್ಷದಿಂದ ಒಬ್ಬ ಕಲ್ಲಿನ ಥರ ನಿಮ್ಮಂಥ ಅತ್ಯಾಚಾರಿಗಳ ಮುಂದೆ ನಿಮ್ಮ ವಿರುದ್ಧ ನಿಂತು ಧೈರ್ಯಶಾಲಿಯಾಗಿ ಮಾತಾಡ್ತಾ ಇದ್ದಾನೆ. ಅದು ಮಹೇಶ್ ಶೆಟ್ಟಿ ತಿಮರೋಡಿ. ಜೈ ಹಿಂದ್, ಜೈ ಭಾರತ್. ಮೊದಲನೇದಾಗಿ ನೀವೊಂದು ಹೆಣ್ಣಿಗೆ ಗೌರವ ಕೊಡೋರಾಗಿದ್ದರೆ ಮೊದಲನೇದಾಗಿ ಈ ವಿಡಿಯೋನ ಸುಮಾರು ಒಂದು ಹತ್ತು ಹೆಣ್ಮಕ್ಳಿಗೆ ಕಳಿಸಿ. ಮೊನ್ನೆ ಅಷ್ಟೇ ಕಲ್ಕತ್ತಾದಲ್ಲಿ ಒಂದು ಡಾಕ್ಟ್ರನ್ನ ಅತ್ಯಾಚಾರ ಮಾಡಿದ್ದಾರೆ, ಕೊಲೆ ಕೂಡ ಆಗಿದೆ. ಈ ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿದ ನಂತರ ಇಡೀ ದೇಶದಲ್ಲಿ, ಅಂದರೆ ಪ್ರತಿಯೊಂದು ರಾಜ್ಯದಲ್ಲೂ ಆ ಹೆಣ್ಣಿಗೆ ನ್ಯಾಯ ಸಿಗಬೇಕಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಇದನ್ನು ಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ. ನಾನು ಮುಖ್ಯವಾಗಿ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಅಲ್ಲೊಂದು ಹೆಣ್ಣನ್ನು, ಒಂದು ಡಾಕ್ಟ್ರು ಓದಿರೋ ಅಂಥ ಒಂದು ಹುಡುಗಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದಾಗ ಇಡೀ ದೇಶ ಒತ್ತಿ ಉರಿತಾ ಇದೆ. ಪ್ರತಿಯೊಂದು ರಾಜ್ಯದಲ್ಲೂ ಆ ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ನಡೀತಾ ಇದೆ ಎಲ್ಲ ಕಡೆ. ಇದ್ರ ಜೊತೆ ನಾನು ಮುಖ್ಯವಾದ ಒಂದು ವಿಷಯನ ಹೇಳ್ತಿದ್ದೀನಿ. ನಾವು ನೋಡಬೇಕಾಗಿರೋದು ಏನಂದರೆ, ಇದೇ ಧರ್ಮಸ್ಥಳದಲ್ಲಿ ಅದೆಷ್ಟೋ ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದಾರೆ. ಅಂದರೆ ಡಾಕ್ಟರ್ ಓದುವಂಥ ಅದೆಷ್ಟೋ ವಿದ್ಯಾರ್ಥಿಗಳು ಈ ಧರ್ಮಸ್ಥಳದಲ್ಲಿದ್ದಾರೆ. ಅಂದರೆ ಈ ಧರ್ಮಸ್ಥಳದವ್ರದ್ದು ಸುಮಾರು ಅಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ಎಲ್ಲಾದ್ರೂ ಒಂದು ಜಾಗದಲ್ಲಿ ಇಲ್ಲಿ ಇವರ ಒಂದು ಸಂಸ್ಥೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲಾದರೂ ಈ ಹೆಣ್ಣಿಗೆ ನ್ಯಾಯ ಸಿಗಬೇಕಂತ ಪ್ರತಿಭಟನೆಯನ್ನು ಮಾಡಿದ್ರಾ? ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಪ್ರತಿಯೊಂದು ರಾಜ್ಯದಲ್ಲೂ ಆ ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ಪ್ರತಿಭಟನೆ ಮಾಡ್ತಲೇ ಇದ್ದಾರೆ ಮೊನ್ನೆಯಿಂದ. ಆದರೆ ಇದೇ ಒಂದು ಧರ್ಮಸ್ಥಳದಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿರುವಂಥ ಸ್ಟೂಡೆಂಟ್ಸ್ನವ್ರು ಏನು ಮಾಡಬೇಕಿತ್ತು? ಆ ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ಅವರು ಕೂಡ ಮುಂದೆ ಬಂದು ಪ್ರತಿಭಟನೆ ಮಾಡಬೇಕಿತ್ತು, ಹೆಣ್ಣಿಗೆ ನ್ಯಾಯ ಬೇಕು ಅಂತ ಕೇಳಬೇಕಿತ್ತು.
ಆದರೆ ಇಲ್ಲಿಯ ಸಂಸ್ಥೆ ಏನಿದೆ ಅಂದರೆ ಇಲ್ಲಿದು ಯಾವ ಒಂದು ಮೆಡಿಕಲ್ ಕಾಲೇಜ್ ಇದೆ ಅದು ಈ ಧರ್ಮಸ್ಥಳದವ್ರದ್ದು. ಅದೇ ರೀತಿಲಿ ಹೇಳ್ಬೇಕಂದ್ರೆ ಹನ್ನೆರಡು ವರ್ಷದ ಹಿಂದೆ ಸೌಜನ್ಯನ ಹುಡುಗಿನ ಇದೇ ಊರಲ್ಲಿ, ಇದೇ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿ ಬಿಸಾಕಿದ್ದಾರೆ, ಕೊಲೆ ಮಾಡಿದ್ದಾರೆ. ನಾಲ್ಕೈದು ಜನ ಸೇರಿ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಅವ್ರದ್ದೇ ಆದಂಥ ಶಾಲೆಯ ವಿದ್ಯಾರ್ಥಿ ಆ ಹುಡುಗಿ, ಅವ್ರದ್ದೇ ಒಂದು ಊರಿನವಳು, ಒಂದು ಬಡವ್ರ ಮನೆ ಹುಡುಗಿ, ಒಂದು ಹದಿನೇಳು ವರ್ಷ ತುಂಬಿರುವಂಥ ಹುಡುಗಿ, ಇವಳನ್ನ ಅತ್ಯಾಚಾರ ಮಾಡಿ ಬಿಸಾಕಿದಾಗ ಇದೇ ಧರ್ಮಸ್ಥಳದಲ್ಲಿ ಇದೇ ಮೆಡಿಕಲ್ ಸ್ಟೂಡೆಂಟ್ಸ್ ಅವರಾಗಿರ್ಬೋದು, ಅವ್ರದ್ದೇ ಸ್ಕೂಲ್ ಮಕ್ಕಳಾಗಿರ್ಬೋದು, ಬೇರೆ ಕಾಲೇಜವರಾಗಿರ್ಬೋದು, ಯಾರಾದ್ರೂ ಮುಂದೆ ಬಂದು ಈ ಹೆಣ್ಣಿಗೆ ನ್ಯಾಯ ಬೇಕು ಅಂತ ಕೇಳಿದ್ರ? ಅದೇ ಥರ ಇವತ್ತಿನ ದಿವಸ ಕಲ್ಕತ್ತಾದಲ್ಲಿ ಒಂದು ಡಾಕ್ಟರ್ನ ಅತ್ಯಾಚಾರ ಮಾಡಿದ್ರು ಅಂದಾಗ ಈಗಲೂ ನೀವು ಮುಂದೆ ಬರಲ್ಲ, ಈಗಲೂ ನೀವು ಪ್ರತಿಭಟನೆ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಅಕಸ್ಮಾತ್ ನಿಮ್ಮದೇ ಸಂಸ್ಥೆಯಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳು ಆ ಹೆಣ್ಣಿಗೆ ನ್ಯಾಯ ಬೇಕು ಅಂತ ಮುಂದೆ ಬಂದರೆ ಇಲ್ಲಿ ಮಾತು ಎದಳುತ್ತೆ. ಏನಂದರೆ ಸೌಜನ್ಯನ ಹುಡುಗಿದ ಅತ್ಯಾಚಾರ ಆದಾಗ ನೀವು ಬಾಯಿ ಬಿಡಲಿಲ್ಲ, ಈಗ ಯಾಕೆ ಮುಂದೆ ಬರ್ತಾ ಇದ್ದೀರಾ ಅಂತ. ನಿಮ್ಮ ಯೋಗ್ಯತೆನ ನೀವು ನೋಡ್ಕೊಳ್ಳಿ. ಏನಂತ ಹೇಳಿದರೆ ಒಂದು ದೇವಸ್ಥಾನ ಅಂತ ಹೇಳಿದ ಮೇಲೆ ಆ ದೇವಸ್ಥಾನಕ್ಕೆ ಬರುವಂಥ ಹಣ ಏನಿದೆ, ದಾನ ಧರ್ಮವಾಗಿ ಮಾಡುವಂಥ ಭಕ್ತಾದಿಗಳು ಏನು ಕೊಟ್ಟು ಹೋಗ್ತಾರೆ, ಆ ಹಣದಿಂದ ಜನರಿಗೆ ನೀವು ನಿಜವಾಗ್ಲೂ ಸಹಾಯ ಮಾಡಬೇಕು. ನಮ್ಮ ದೇವಸ್ಥಾನಕ್ಕೆ ಬರೋ ಭಕ್ತರ ಭಕ್ತರಿಗೆ ಅವರ ಕಷ್ಟಕ್ಕೆ ಲೋನ್ ಅನ್ನೋದನ್ನು ಕೊಡಬೇಕು ಅನ್ನೋದಾಗಿದ್ದರೆ ನೀವು ಈ ದೇವಸ್ಥಾನದಿಂದ ಹೆಚ್ಚ ಅಂದ್ರೂ ಒಂದು ಅಥವಾ ಎರಡು ಪರ್ಸೆಂಟು, ಜಾಸ್ತಿ ಅಂದರೆ ಒಂದು ಮೂರು ಪರ್ಸೆಂಟಿಗೆ ನೀವು ನಿಮ್ಮ ಟ್ರಸ್ಟಲ್ಲಿರೋ ಹಣನ ಕೊಡಬೇಕು. ಅದು ಬಿಟ್ಟು ನೀವು ಬ್ಯಾಂಕಿಂದ ಕೊಡೋಂಥ ಹಣನ ನೀವು ಕೊಡ್ಸೋಕೆ ಹೋಗಿ ಮಧ್ಯದಲ್ಲಿ ನೀವು ಬ್ರೋಕರ್ ಕೆಲಸ ಮಾಡ್ತಾ ಇದ್ದೀರಾ. ನಿಮಗೆ ಕನ್ನಡದಲ್ಲಿ ದಲ್ಲಾಳಿಗಳು ಅಂತ ಹೇಳ್ತಾರೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮಂಥ ಧರ್ಮಾಧಿಕಾರಿಗಳು ನಿಮಗೆ ಆ ಪಟ್ಟಣ ಕೊಟ್ಟವರು ನಿಜವಾಗ್ಲೂ ಮೂರ್ಖರು. ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ದೇವಸ್ಥಾನಕ್ಕೆ ಬರುವಂಥ ಹುಂಡಿ ಹಣನ ನೀವು ಒಂದು ಬಡ್ಡಿಗೆ ಉಪಯೋಗಿಸ್ತಿದ್ದೀರಾ. ಅಂದರೆ ನೀವು ಬ್ಯಾಂಕಿಂದ ಲೋನ್ ಕೊಡೋದು, ನಾವು ಲೋನ್ ಕೊಡೋದಲ್ಲ ಅಂತ ಹೇಳ್ತಿದ್ದೀರಾ. ಹಾಗಾದರೆ ನೀವು ಮಧ್ಯದಲ್ಲಿ ಏನು ಮಾಡ್ತಾ ಇದ್ದೀರಾ? ನೀವೇನು ಹನ್ನೊಂದು ಪರ್ಸೆಂಟಿಗಾಗಲಿ ಹತ್ತು ಪರ್ಸೆಂಟಿಗಾಗಲಿ ಜನರಿಗೆ ಹಣ ಕೊಡ್ತಾ ಇದ್ದೀರಾ. ನೀವು ಬಡ್ಡಿಗೆ ಬಿಡ್ತಿರೋದು ಹದಿನೆಂಟು ಪರ್ಸೆಂಟಿಗೆ, ಹದಿನಾರರಿಂದ ಹದಿನೆಂಟು ಪರ್ಸೆಂಟಿಗೆ ನೀವು ಹಣ ಬಿಡ್ತಾ ಇದ್ದೀರಾ. ಅಂದರೆ ನೀವು ದೇವರ ಹೆಸರಲ್ಲಿ ಬರೋ ಹಣನ ಭಕ್ತರಿಗೆ ಬಡ್ಡಿಲಿ ಕೊಡ್ತಾ ಇದ್ದೀರಾ. ಅದ್ರ ಮಧ್ಯೆ ನೀವೇ ಹೇಳ್ತಾ ಇದ್ದೀರಾ ಹಣನ ಲೋನಲ್ಲಿ ಕೊಡ್ತಾ ಇರೋದು ನಾವಲ್ಲ, ಬ್ಯಾಂಕ್ ಅವರು ಅಂತ. ಹಾಗಾದರೆ ನೀವು ಮಾಡ್ತಿರೋದೇನು? ನೀವು ಧರ್ಮಾಧಿಕಾರಿಗಳು ಅಂತ ಇಲ್ಲಿ ಇದ್ಮೇಲೆ ನೀವು ನಡೆಯುವಂಥ ಮಂಜುನಾಥ ಅನ್ನೋ ಪಟ್ಟ ಕಟ್ಕೊಂಡ್ಮೇಲೆ ನೀವು ಒಂದು ಜನರಿಗೆ, ಅಂದರೆ ಇಲ್ಲಿ ಬರೋ ಭಕ್ತರಿಗೆ ನೀವು ಯಾವ ರೀತಿಯಲ್ಲಿ ಮೋಸ ಮಾಡ್ತಾ ಇದ್ದೀರಾ, ನೀವು ಯಾವ ಥರದ್ದೊಂದು ವ್ಯಾಪಾರ ಮಾಡ್ತಾ ಇದ್ದೀರಾ? ಇದನ್ನು ಕೇಳೋರು ಯಾರು ಇಲ್ಲ ಅಂದ್ಕೊಂಡು ನೀವು ಇಷ್ಟು ವರ್ಷದಿಂದ ನೆಮ್ಮದಿಯಾಗಿ ಉಸಿರಾಡ್ತಿದ್ದೀರಾ. ಇವಾಗ ನಿಮಗೆ ಪ್ರತಿಯೊಂದಕ್ಕೂ ಮುಂದೆ ಬಂದು ಉತ್ತರ ಕೊಡುವಂಥ ಪರಿಸ್ಥಿತಿ ಬಂದಿದೆ. ಹನ್ನೆರಡು ವರ್ಷದವರೆಗೆ ಆ ಮಂಜುನಾಥ ಮತ್ತು ಆ ಅಣ್ಣಪ್ಪ ಸ್ವಾಮಿ ಕಾದಿದ್ದು ಇದು ನಿಜ. ಈಗ ಹನ್ನೆರಡು ವರ್ಷ ಕಳೆದೋಯ್ತು. ಇವಾಗ ನಿಮಗೆ ನಿಮ್ಮ ನೆಮ್ಮದಿ ಹಾಳಾಗ್ತಿದೆ. ಇವತ್ತಿನ ದಿವಸ ಕಲ್ಕತ್ತಾದಲ್ಲಿ ಆ ಹೆಣ್ಣನ್ನು ಅತ್ಯಾಚಾರ ಮಾಡಿದಾಗಲೂ ಕೂಡ ನಿಮ್ಮ ಮೆಡಿಕಲ್ ಕಾಲೇಜಿನ ಸ್ಟೂಡೆಂಟ್ಸ್ ಅವರು ಮುಂದೆ ಬಂದು ಯಾವುದೇ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಲ್ಲ. ಇಲ್ಲೂ ಕೂಡ ಪ್ರತಿಭಟನೆ ಮಾಡಬೇಕಿತ್ತು. ಯಾಕಂತ ಹೇಳಿದರೆ ಅಲ್ಲೂ ಕೂಡ ಒಂದು ಡಾಕ್ಟರ್ನ ಅತ್ಯಾಚಾರ ಮಾಡಿರೋದು, ಇಲ್ಲೂ ಕೂಡ ಮಾಡಬೇಕಿತ್ತು. ನೀವು ಮಾಡಲ್ಲ. ಯಾಕಂತ ಹೇಳಿದರೆ ನೀವು ಮಾಡಿದರೆ ಇದೇ ನಿಮ್ಮದೇ ಊರಲ್ಲಿ ಒಂದು ಸೌಜನ್ಯ ಅನ್ನೊಂದು ಹುಡುಗಿನ ನಾಲ್ಕು ಜನ ಗ್ಯಾಂಗ್ ರೇಪ್ ಮಾಡಿದಾರಲ್ವಾ, ಆವಾಗ ನೀವು ಎಲ್ಲೋಗಿದ್ರಿ ಅನ್ನೋ ಪ್ರಶ್ನೆ ನಿಮ್ಮ ಮೇಲೆ ಬರುತ್ತೆ. ಅದಕ್ಕೋಸ್ಕರ ಈ ಧರ್ಮಸ್ಥಳದವರು ಸುಮ್ಮನೆ ಇದ್ದೀರಾ. ನಿಮ್ಮದೇ ಈ ಒಂದು ಬಡ್ಡಿ ವ್ಯವಹಾರದಲ್ಲಿ, ಅಂದರೆ ನಿಮ್ಮ ಒಂದು ಬಡ್ಡಿ ವ್ಯವಹಾರ ಏನಿದೆ ಇದರಲ್ಲೇ ಇರುವಂಥ ಒಬ್ಬ ರವೀಂದ್ರ ಶೆಟ್ಟಿ ಬಜಗೋಳಿ, ಈ ವ್ಯಕ್ತಿ ಹೇಳ್ತಾನೆ, ಮಾರ್ಕೆಟಲ್ಲಿ ಇಷ್ಟೇ ಬಡ್ಡಿ ವ್ಯವಹಾರ ನಡೆಯೋದು, ಇದಕ್ಕಿಂತನೂ ಜಾಸ್ತಿ ಇದೆ, ಇದರಷ್ಟೇ ಇದೆ. ಯಾರು ಮಂಜುನಾಥಂದು ಹಣ ತಗೊಂಡಿದ್ದೀರಾ ಅದನ್ನು ನೀವು ವಾಪಸ್ ಮಾಡಬೇಡಿ, ಕಟ್ಟಲ್ಲ ಅಂತ ಹೇಳಬೇಡಿ. ಯಾಕಂತ ಹೇಳಿದರೆ ಮಂಜುನಾಥನಿಗೆ ಬೇಜಾರಾಗುತ್ತೆ. ಮಂಜುನಾಥನಿಗೆ ಯಾಕೆ ಬೇಜಾರಾಗುತ್ತೆ? ಮಂಜುನಾಥನಿಗೆ ಯಾಕೆ ಬೇಜಾರಾಗುತ್ತೆ? ಅಣ್ಣಪ್ಪನಿಗೆ ಯಾಕೆ ಬೇಜಾರಾಗುತ್ತೆ? ಆ ವ್ಯಕ್ತಿ ಸಮಾಜಕ್ಕೆ, ಸಮಾಜದಲ್ಲಿ ಬಡ್ಡಿಗೆ ಹಣ ತಗೊಂಡವರಿಗೆ ಏನು ಹೇಳ್ತಾನಂತ ಹೇಳಿದರೆ, ಈ ಮೂರ್ಖ, ಮಾರ್ಕೆಟಲ್ಲಿ ಇಷ್ಟೇ ನಡೆಯೋದು, ನೀವೇನು ಬಡ್ಡಿ ವ್ಯಾಪಾರ ಮಾಡ್ತಾ ಇದ್ದೀರಾ? ಒಂದು ದೇವಸ್ಥಾನ ಅಂತ ಹೇಳಿದ ಮೇಲೆ ತಿರುಪತಿ ದೇವಸ್ಥಾನ ಉಂಟು, ಅಲ್ಲಿ ಕೂಡ ಹಣನ ಭಕ್ತರಿಗೆ ಕೊಡ್ತಾರೆ, ಒಂದು ಲೋನ್ ಮುಖಾಂತರ ಕೊಡ್ತಾರೆ. ಆದರೆ ಅಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಒಂದು ಪರ್ಸೆಂಟಿಗೆ ಹಣ ಕೊಡ್ತಾರೆ, ಒಂದೇ ಒಂದು ಪರ್ಸೆಂಟಿಗೆ ಹಣ ಕೊಡ್ತಾರೆ ತಿರುಪತಿ ದೇವಸ್ಥಾನದಲ್ಲಿ. ಇನ್ನು ನೀವು ಮುಂಬೈಗೆ ಬಂದರೆ ಇಲ್ಲೂ ಸಿದ್ಧಿವಿನಾಯಕ ಅನ್ನೋ ದೇವಸ್ಥಾನ ಇದೆ, ಇನ್ನೂ ಸುಮಾರು ಬೇರೆ ಬೇರೆ ದೇವಸ್ಥಾನ ಇದೆ, ಬೇರೆ ಬೇರೆ ಟ್ರಸ್ಟ್ಗಳಿದೆ, ಅಲ್ಲಿ ಅಲ್ಲಿನೂ ಕೂಡ ಹಣನ ಕೊಡ್ತಾರೆ. ಆದರೆ ಈ ಥರ ಕೊಡಲ್ಲ. ಇದೇನು ನೀವು ಬಡ್ಡಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಈ ಥರ ಹಣನ ಇಲ್ಲಿ ಎಲ್ಲೂ ಕೊಡಲ್ಲ. ನೀವು ದೇವಸ್ಥಾನದ ಹೆಸರನ್ನ ಇಟ್ಕೊಂಡು ಅದನ್ನು ಟ್ರಸ್ಟ್ ಮಾಡಿಕೊಂಡು ಅಲ್ಲಿಗೆ ಬರೋ ಹಣನ ಬಡ್ಡಿ ವ್ಯಾಪಾರಕ್ಕೆ ಯಾವ ಥರ ಬಿಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಕ್ಲಿಯರಾಗಿ ನಿಮಗೆ ಜನ ತೋರಿಸ್ತಲೇ ಇದ್ದಾರೆ ಪ್ರತಿಯೊಂದು ಸಲ. ಯಾರು ಕೂಡ ದುಡ್ಡು ಕಟ್ಟಬೇಡಿ, ಯಾರೆಲ್ಲ ತಗೊಂಡಿದ್ದೀರಾ ಯಾರು ಕೂಡ ಹಣ ಕಟ್ಟಬೇಡಿ. ಇಲ್ಲಿ ಏನು ಮೋಸ ನಡೀತಾ ಇದೆ, ಭಕ್ತರ ಮೇಲೆ ಅತ್ಯಾಚಾರ ಆಗ್ತಾಯಿದೆ, ಭಕ್ತರ ಮೇಲೇನೆ ಅತ್ಯಾಚಾರ ಆಗ್ತಾಯಿದೆ. ಅದನ್ನು ಯಾರು ಮಾಡ್ತಿರೋದು?
ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ ನಿಮ್ಮ ಇದೇ ಊರಲ್ಲಿ ಹೆಸರುವಾಸಿಯಾಗಿರೋ ಇದೇ ಒಂದು ಧರ್ಮಸ್ಥಳದಲ್ಲಿ ಆ ಹೆಣ್ಣಿಗೆ ನ್ಯಾಯ ಸಿಗಲಿಲ್ಲ ಇಷ್ಟು ವರ್ಷ ಆದ್ರೂ ಅಂತ ಹೇಳಿದ ಮೇಲೆ ನಿಮ್ಮ ಈ ಒಂದು ಊರಲ್ಲಿ ನೀವು ದಾನ ಧರ್ಮ ಮಾಡಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು? ನೀವೇನು ನಿಮ್ಮ ಮನೆ ಹಣದಿಂದ ದಾನ ಧರ್ಮ ಮಾಡ್ತಾ ಇದ್ದೀರಾ? ಇಲ್ಲ ಅಲ್ಲ. ನೀವು ಹುಂಡಿಗೆ ಬೀಳುವಂಥ ಹಣನ ಉಪಯೋಗಿಸ್ಕೊಂಡು ಆ ಹಣನ ಬಡ್ಡಿಗೆ ಬಿಡ್ಕೊಂಡು ಅದೇ ದುಡ್ಡಲ್ಲಿ ನೀವು ದಾನ ಧರ್ಮ ಅಂತ ಹೆಸರಲ್ಲಿ ಜನರಿಗೆ ಅನ್ನ ಹಾಕೋ ಕೆಲಸ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಆ ಜಾಗದಲ್ಲಿ ದಾನ ಧರ್ಮ, ಧರ್ಮಾಧಿಕಾರಿ ಅನ್ನೋ ಪಟ್ಟ ತಲೆ ಮೇಲೆ ಇರೋವರೆಗೆ ಅಲ್ಲಿ ಧರ್ಮನೇ ನಡಿಬೇಕು. ಅಲ್ಲಿ ದಾನ ಆಗೋದಾದರೆ ಅದು ಧರ್ಮದಿಂದನೇ ಆಗಬೇಕು. ಅದನ್ನು ಬಡ್ಡಿ ವ್ಯವಹಾರದಲ್ಲಿ ಬಡ್ಡಿಗೆ ಹಣ ಕೊಟ್ಟು ಬಡವ್ರನ್ನ ಲೂಟಿ ಮಾಡಿ ಅವ್ರ ಹಣದಿಂದ ದೇವಸ್ಥಾನ ನಡೆಸೋದಲ್ಲ. ನಿಮ್ಮ ದೇವಸ್ಥಾನಕ್ಕೆ ಬರುವಂಥ ಹಣ ಬಡ್ಡಿ ವ್ಯಾಪಾರ ಮಾಡಿ ಅಂತ ಯಾರು ದಾನ ದಾನ ಮಾಡೋದಿಲ್ಲ. ಅಲ್ಲಿ ಹುಂಡಿಗೆ ಹಣ ಯಾರು ಹಾಕಿಲ್ಲ ನೀವು ಬಡ್ಡಿ ವ್ಯಾಪಾರ ಮಾಡಿ ಅಂತ. ನೀವು ಹಣನ ಜನರಿಗೆ, ಜನರ ಕಷ್ಟಕ್ಕೆ ನೀವು ಕೊಡೋದೇ ಆದರೆ, ಆ ಅಣ್ಣಪ್ಪ ಮಂಜುನಾಥ ಹೆಸರಲ್ಲಿ ನೀವು ಜನರಿಗೆ ಅವ್ರ ಕಷ್ಟಕ್ಕೆ ಹಣನ ಕೊಡೋದೇ ಆದರೆ ನೀವು ಅದನ್ನು ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಇಷ್ಟರಲ್ಲಿ ಕೊಡಿ. ಇದು ಬಡವರಿಗೆ, ಅಲ್ಲಿಗೆ ಬರೋ ಭಕ್ತರಿಗೆ ಒಂದು ಉಪಯೋಗ ಆಗ್ಬೋದು. ನೀವು ಬಡವ್ರನ್ನ ಲೂಟಿ ಮಾಡ್ತಾ ಇದ್ದೀರಾ. ಈ ಜನರಿಗೆ ಇದು ತಿಳಿಬೇಕಿತ್ತು ಇಷ್ಟು ಇಷ್ಟು ವರ್ಷದ ಒಳಗೆ. ಆದರೆ ಅದಕ್ಕೆ ಹನ್ನೆರಡು ವರ್ಷ ಆಗಬೇಕಿತ್ತು. ಆ ಹನ್ನೆರಡು ವರ್ಷ ಆಗೋವರೆಗೆ ಇದೆಲ್ಲ ನಡೆದಿದ್ದು. ಇವಾಗ ನಿಮಗೆ ಆ ನೆಮ್ಮದಿ ಹಾಳಾಗೋಗಿದೆ. ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ನೀವು ಏನೆಲ್ಲ ಮಾಡ್ಕೊಳ್ತಾ ಇದ್ದೀರಾ? ನೀವೊಂದು ಸಮಾಜ ಸೇವೆಗೆ ಅಂತ ನೀವು ಸಂಸದಲ್ಲಿ ಒಬ್ಬ ಸದಸ್ಯ ಕೂಡ ಆಗಿದ್ದೀರಾ. ಆದ್ರೂ ನಿಮ್ಮ ಊರಲ್ಲೇ ಆಗಿರೋ ಒಂದು ಬಡ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಅವಳಿಗೆ ನ್ಯಾಯ ಕೊಡಿಸೋಂಥ ಕೆಲಸನ ನೀವು ಮಾಡಲಿಲ್ಲ. ನಿಮ್ಮನ್ನು ಕೇಳೋರು ಕೇಳ್ತಲೇ ಇದ್ದಾರೆ. ಆದರೆ ನಿಮ್ಮದು ಏನು ಪವರ್ ಇದೆ ಅದರಲ್ಲಿ ನೀವು ನಿಮ್ಮನ್ನು ಉಳಿಸ್ಕೊಂಡು ಬಂದಿದ್ದೀರಾ. ಆದರೆ ಇದು ಹನ್ನೆರಡು ವರ್ಷ ಕಳೆಯೋ ಕಳೆದೋಗ್ತಾ ಇದೆ. ಇವಾಗ ಅದಕ್ಕೆ ನಿಮಗೆ ಉತ್ತರ ಕೊಡೋಂಥ ದಿನ ಬಂದಿದೆ. ನಾನು ಆವತ್ತೇ ಹೇಳಿದ್ದೆ, ಯಾರು ಸೌಜನ್ಯನ ಅತ್ಯಾಚಾರ ಮಾಡಿದವರು, ಆ ಅತ್ಯಾಚಾರಿಗಳನ್ನ ಯಾರು ಬಚಾವ್ ಮಾಡ್ತಾಯಿದ್ದಾರೆ, ಆ ಅತ್ಯಾಚಾರಿಗಳನ್ನ ಯಾರು ರಕ್ಷಣೆ ಮಾಡ್ತಾಯಿದ್ದಾರೆ, ಅವ್ರ ಜೊತೆ ಇವರು ಕೂಡ ಅತ್ಯಾಚಾರಿಗಳು, ಇವರನ್ನು ಕೂಡ ಇದೇ ಅಣ್ಣಪ್ಪ ಸ್ವಾಮಿ ಅದೇ ಕಟ್ಟೆ ಮುಂದ್ಗಡೆ ರಕ್ತ ಕಕ್ಕಿಸ್ತಾನೆ ಅಂತ ನಾನು ಆವಾಗಲೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ನೀವು ಎಲ್ಲರೂ ಯಾರೆಲ್ಲ ಅತ್ಯಾಚಾರಿನ ರಕ್ಷಣೆ ಮಾಡ್ತಾ ಇದ್ದೀರಾ, ನೀವು ಪ್ರತಿಯೊಬ್ಬರೂ ಅತ್ಯಾಚಾರಿಗಳು. ಸೌಜನ್ಯನ ಅತ್ಯಾಚಾರ ಮಾಡಿದ್ದು ಬರೀ ನಾಲ್ಕು ಜನ ಅಲ್ಲ, ಆ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಿರೋರು ಯಾರೆಲ್ಲ ನೀವು ಇದ್ದೀರಲ್ಲ, ನೀವು ಕೂಡ ಅತ್ಯಾಚಾರಿಗಳು, ನೀವು ಕೂಡ ಬಲಾತ್ಕಾರಿಗಳು, ನೀವು ಕೂಡ ರೇಪಿಸ್ಟ್, ನೀವು ಕೂಡ ಕಾಮುಕರು.
ನಿಮಗೆ ಅಲ್ಲಿಗೆ ಬರೋ ಹೆಣ್ಮಕ್ಳು ಅಂದರೆ ನಿಮಗೆ ಒಂದು ಗೊಂಬೆ ಆಟ ಆಗೋಗಿದೆ. ನಿಮಗೆ ವಯಸ್ಸಾದ್ರೂ, ನಿಮಗೆ ಆ ಆ ಬಲ ಇಲ್ಲ ಅಂದ್ರೂ ನಿಮಗೆ ಎಲ್ಲರಿಗೂ ಹೆಣ್ಣು ಮಕ್ಕಳು ಬೇಕು. ಆ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ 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 ಬಿಸಾಕಿ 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 ಮೂವತ್ತು ನಲವತ್ತು ವರ್ಷದಿಂದ ಇವತ್ತು ಧರ್ಮಸ್ಥಳದಲ್ಲಿ ಮೂವತ್ತು ಮೂವತ್ತೇಳು ಹೆಣ್ಮಕ್ಳದ್ದು ಅಂದರೆ ಅತ್ಯಾಚಾರ ಆಗಿದೆ ಅನ್ನೋ ಕೇಸ್ ಇದೆ ಅಂತಲೂ ನಿಮಗೆ ದಾಖಲೆ ಸಮೇತ ತೋರಿಸಿದ್ದಾರೆ. ಇನ್ನೇನು ಬೇಕು ಕರ್ನಾಟಕದಲ್ಲಿ? ಕರ್ನಾಟಕ ಸರ್ಕಾರಕ್ಕೆ ಇನ್ನೇನು ಬೇಕು? ಕರ್ನಾಟಕದ ಜನರಿಗೆ ಇನ್ನೇನು ಬೇಕು? ನೀವು ಮಾಡಿದ್ದೆಲ್ಲ ನೋಡ್ಕೊಂಡು ಕೂರೋ ಕಾಲ ಹೋಗಿದೆ. ಈಗ ಉಳಿದಿರೋದು ಒಂದೇ ಕಾಲ. ಇಲ್ಲಿ ಕಣ್ಣಿಗೆ ಎಲ್ಲ ಕಾಣಿಸ್ತಾ ಇದೆ. ಇಷ್ಟು ವರ್ಷ ನೀವು ಮುಚ್ಚಿಟ್ಟಂಥ ವಿಷಯಗಳು ಈಗ ಪ್ರತಿಯೊಬ್ಬರ ಕಣ್ಣಿಗೆ ಕಾಣ್ತಾ ಇದೆ, ಪ್ರತಿಯೊಂದು ವಿಷಯನೂ ಕಾಣ್ತಾ ಇದೆ. ಇವತ್ತು ನಾನು ಅದನ್ನೇ ಹೇಳಿದ್ದು, ಕಲ್ಕತ್ತಾದಲ್ಲಿ ಒಂದು ಡಾಕ್ಟ್ರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ನಿಮ್ಮ ಸಂಸ್ಥೆ ಇದೆಯಲ್ಲ ಇಲ್ಲಿ, ಮೆಡಿಕಲ್ ಕಾಲೇಜ್ ಇದೆಯಲ್ಲ ಧರ್ಮಸ್ಥಳದಲ್ಲಿ, ಇಲ್ಲಿಯ ವಿದ್ಯಾರ್ಥಿಗಳು ಯಾಕೆ ಆ ಹೆಣ್ಣಿಗೆ ನ್ಯಾಯ ಬೇಕು ಅಂತ ಪ್ರತಿಭಟನೆಗೆ ಬಂದಿಲ್ಲ? ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ? ಇಡೀ ರಾಜ್ಯದಲ್ಲಿ ನಡೀತಾ ಉಂಟಂದ್ರ ಮೇಲೆ ನೀವು ಯಾಕೆ ಸುಮ್ಮನೆ ಇದ್ದೀರಾ? ನೀವು ಮಾಡಿದರೆ ಸೌಜನ್ಯ ಅನ್ನೋ ಹೆಣ್ಮಗಳನ್ನ ಹನ್ನೆರಡು ವರ್ಷದಿಂದ ಇಲ್ಲಿ ಅತ್ಯಾಚಾರ ಮಾಡಿದ್ದಾರೆ, ಅವಳಿಗೆ ನೀವೇನು ನ್ಯಾಯ ಕೊಡ್ಸೋಕೆ ಹೋಗಿಲ್ಲ. ಎಲ್ಲೋ ಕಲ್ಕತ್ತಾದಲ್ಲಿ ಒಂದು ಡಾಕ್ಟರ್ದು ಅತ್ಯಾಚಾರ ಆಗಿದೆ, ಅವಳಿಗೆ ನ್ಯಾಯ ಕೊಡ್ಸೋಕ್ಕೆ ನೀವು ಬಂದಿದ್ದೀರಾ ಅಂತ ಜನ ಉಗಿತಾರೆ. ಅದಕ್ಕೋಸ್ಕರ ನೀವು ಸುಮ್ಮನೆ ಇದ್ದೀರಾ. ಅಂದರೆ ನಿಮ್ಮ ಸಂಸ್ಥೆಗೆ ಹೇಳಿದ್ದೀರಾ ನಾವು ಯಾವುದಕ್ಕೂ ಹೋಗೋದು ಬೇಡ ಅಂತ. ಒಂದು ವಿದ್ಯಾರ್ಥಿ, ಒಂದು ನಿಮ್ಮದೇ ಒಂದು ಶಾಲೆಯಲ್ಲಿ ಓದ್ತಾ ಇದ್ದಂಥ ಒಂದು ಹೆಣ್ಣುಮಗಳನ್ನ ಅತ್ಯಾಚಾರ ಮಾಡಿದ್ದಾರೆ, ಗ್ಯಾಂಗ್ ರೇಪ್ ಆಗಿದೆ ಅಂತ ಮೆಡಿಕಲ್ ರಿಪೋರ್ಟ್ ಬಂದಿದೆಯಲ್ವಾ, ಅದ್ರ ಮೇಲೂ ನೀವು ಯಾಕೆ ಸೌಜನ್ಯಗೆ ಸಪೋರ್ಟ್ ನಿಲ್ತಾ ಇಲ್ಲ? ನೀವು ಮಾಡೋಂಥ ತಪ್ಪುಗಳನ್ನ ಸರಿ ಅಂತ ಹೇಳೋಕ್ಕೆ, ಧರ್ಮನ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಕೊಂಡು ಬರೋರು ಯಾರು? ಕಚ್ಚಡ ನಾಯಿಗಳು, ಏಲ್ ತಿನ್ನೋ ಬೇವರ್ಸಿಗಳು. ಅಂಥ ನಾಯಿಗಳು ಮೆಟ್ಟಲ್ಲಿ ಒದೆ ತಿಂದು ಒಂದು ಹೆಂಗ್ಸ ಕೈಲಿ ಚಪ್ಪಲಿಲಿ ಓಡಿಸ್ಕೊಂಡವರು ನಿಮ್ಮನ್ನು ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ನಿಲ್ಲೋಕ್ಕೆ ಬರುವಂಥ ಬೇವರ್ಸಿಗಳು ಯಾರು? ನಾವು ನೋಡಿದ್ವಲ್ಲ ಅವ್ರ ಪರಿಸ್ಥಿತಿ ಏನಾಗಿದೆ, ಎಲ್ಲೋದ್ರವರೆಲ್ಲ. ಇದನ್ನೆಲ್ಲ ನಾವು ಯಾರಿಗೆ ಕೇಳಬೇಕು? ನಿಮ್ಮನ್ನೇ ಕೇಳಬೇಕು. ಇದಕ್ಕೆ ನೀವು ಉತ್ತರ ಮಾಡಿ. ಆ ಕಚಡಗಳು ಬಂದು ಅವ್ರ ಪರಿಸ್ಥಿತಿ ನಾವು ನೋಡಿದ್ವಲ್ವ, ಮೂರು ಮೂರು ಜನ ಇದ್ರಲ್ವ, ಒಬ್ಬ ಕುಂದಾಪುರ, ಒಬ್ಬ ಬೆಂಗಳೂರು, ನೀವೆಲ್ಲ ಹೇಳಿದಿರಲ್ವ. ಆ ಕಚಡಗಳು ಎಲ್ಲೋದ್ರು? ಅವ್ರು ಮಾಡಿದಾದ್ರು ಏನು? ಏನು ಧರ್ಮ ಸಂರಕ್ಷಣೆ ಮಾಡಿದರು? ಅವನೊಬ್ಬ ಕಚಡ ಬೊಗಳ್ತಾ ಇದ್ದ, ನನ್ನ ಮಾರ್ಮಂಗದ ಕೂದಲಿಂದ ತಾಯ್ತ ಮಾಡ್ತೀನಿ ಅಂತ. ಎಲ್ಲೋದವನು? ಯಾರ್ದೋ ತರಿಯಾಕೆ ಹೋಗಿದ್ದಾನ? ತಾಯ್ತಕ್ಕೆ ಅವನಿಗೆ ಕೂದಲು ಸಿಗ್ಲಿಲ್ಲಲ್ಲ, ಯಾರ್ದಾದ್ರೆ ತರಿತಾ ಇದ್ದಾನ? ಯಾರ್ದಾದ್ರೆ ಕಿತ್ಕೋತಾ ಇದ್ದಾನ ಆ ನಾಯಿ ಕಚಡ ಅವನು?
ನಿಮ್ಮಂಥವರು ಈ ನಮ್ಮ ರಾಜ್ಯದಲ್ಲಿ ದೇವಸ್ಥಾನದ ಹೆಸರು ಹೇಳ್ಕೊಂಡು ಟ್ರಸ್ಟ್ ಅನ್ನೋದನ್ನ ಮಾಡಿಕೊಂಡು ಅಲ್ಲಿಗೆ ಬರೋ ಹಣನ ಬಡ್ಡಿಗೆ ಬಿಡ್ಕೊಂಡು ಆ ಬಡ್ಡಿಯಿಂದ ಸಂಪಾದನೆ ಮಾಡ ಮಾಡ್ಕೊಳ್ತಾ ಇರೋ ಹಣನ ಇನ್ನೆಲ್ಲೆಲ್ಲೆಲ್ಲೋ ಇನ್ವೆಸ್ಟ್ ಮಾಡಿಕೊಂಡು ಅಮೇರಿಕಾದಲ್ಲಿ ಅಲ್ಲಿ ಇಲ್ಲೆಲ್ಲ ಇನ್ವೆಸ್ಟ್ ಮಾಡಿಕೊಂಡು ಇಲ್ಲಿ ದಾನ ಧರ್ಮ ಮಾಡ್ತಾಯಿದ್ದೀನಿ ಅಂತ ಧರ್ಮಾಧಿಕಾರಿ ಪಟ್ಟನೇ ಹಿಡ್ಕೊಂಡು ನೀವೊಂದು ಹೆಣ್ಣಿಗೆ ರಕ್ಷಣೆ ಕೊಡಲಿಲ್ಲ ಅಂತ ಹೇಳಿದ ಮೇಲೆ ನೀವು ಯಾವ ರೀತಿಯ ಧರ್ಮಾಧಿಕಾರಿ? ನಿಮ್ಮನ್ನು ಯಾರು ಕೇಳಬಾರ್ದು ಅನ್ನೋದೇ ನಿಮ್ಮದು ಉದ್ದೇಶನ? ನೀವು ಮಾಡಿದ್ದೆ ಸರಿ ಅನ್ನೋದು ಉದ್ದೇಶನ ನಿಮ್ಮದು? ನಿಮ್ಮನ್ನು ಯಾರು ಇಷ್ಟು ವರ್ಷದಿಂದ ಹನ್ನೊಂದು ಹನ್ನೆರಡು ವರ್ಷದಿಂದ ಜೀವನ ಕಲ್ಲು ಥರ ಮಾಡಿಕೊಂಡು ನಿಮ್ಮ ಮುಂದೆ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ ಮಹೇಶ್ ಶೆಟ್ಟಿ ಅವರು, ಅವ್ರ ಬಾಯಿ ಮುಚ್ಚಿಸ್ಬೇಕು ಅನ್ನೋ ನಿಮ್ಮ ಉದ್ದೇಶನ? ನೀವು ಮಾಡ್ತಿರೋದೆಲ್ಲ ಸರಿ ಅನ್ನೋದು ನಿಮಗೊಬ್ಬರಿಗೆ ಮಾತ್ರ ಗೊತ್ತಿದೆ ಅಂದ್ಕೊಂಡಿದ್ದೀರಾ? ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ ಇಲ್ಲಿ ಏನಾಗಿದೆ ಅಂತ. ಅದನ್ನು ನಾವು ಪದೇ ಪದೇ ತೋರಿಸ್ಕೊಡ್ತೀವಿ. ಮುಂದೇನೂ ನಾವು ಬಿಡಲ್ಲ, ಮುಂದೇನೂ ಮುಡ ಬಿಡೋದಿಲ್ಲ ನಾವು. ನಾವು ಈ ಒಂದು ಸೌಜನ್ಯ ಅನ್ನೋ ಒಂದು ಹುಡುಗಿಯ ವಿಷಯನ ನಾವು ಇದೇ ಸಂಸತ್ತಲ್ಲಿ ನಾವು ಬಾಯಿ ತೆರೆದೇ ತೆಗಿತೀವಿ. ನರೇಂದ್ರ ಮೋದಿ ಇರ್ಬೋದು, ಯೋಗಿನಾಥ್ ಅವ್ರು ಇರ್ಬೋದು, ಅಲ್ಲಿ ನಿಮ್ಮ ಪಕ್ಷದವ್ರು ಇನ್ಯಾರೇ ಎಲ್ಲ ಇರ್ಬೋದು, ಅಲ್ಲಿ ನಮ್ಮವರು ಅಂತ ಅದಕ್ಕಾಗಿ ಸೌಜನ್ಯಗೋಸ್ಕರ ಉಟ್ಕೊಂಡವರು ಯಾರಾದರೂ ಮುಂದೆ ಬಂದೇ ಬರ್ತಾರೆ. ಅವ್ರು ಬಂದಿದ್ದಾರೆ, ಅವ್ರು ಇದೇ ಸಂಸದಲ್ಲಿ ಪ್ರಶ್ನೆ ಮಾಡಿಯೇ ಮಾಡ್ತಾರೆ. ಅದಕ್ಕೆ ನೀವು ಉತ್ತರನ ಕೊಡಲೇಬೇಕು. ಅದಕ್ಕೆ ನೀವು ಸಿದ್ಧರಾಗಿರಿ. ಸ್ವಲ್ಪ ದಿವಸದಲ್ಲೇ ನಿಮಗೆ ಆ ಸಂಸದ್ ಒಳಗಡೆ ನಿಮಗೆ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಸೌಜನ್ಯನ ಹುಡುಗಿ ಜೊತೆ ಹನ್ನೆರಡು ವರ್ಷದ ಹಿಂದೆ ಈ ಅತ್ಯಾಚಾರ ಆಗಿದೆ ಹೇಗೆ, ಅವಳು ಅವ್ರನ್ನ ಅತ್ಯಾಚಾರ ಮಾಡಿದವ್ರು ಯಾರು? ಸುಮ್ಮ ಸುಮ್ಮನೆ ಒಬ್ಬನ ಹತ್ತು ವರ್ಷ ಒಳಗಡೆ ಕೂರಿಸಿದ್ಯಾಕೆ? ಹಾಗಾದರೆ ಅತ್ಯಾಚಾರಿ ಯಾರು? ಮೆಡಿಕಲ್ ರಿಪೋರ್ಟಲ್ಲಿ ಗ್ಯಾಂಗ್ ರೇಪ್ ಅಂತ ಬಂದಿದ್ಯಾಕೆ? ಇದಕ್ಕೆಲ್ಲ ಉತ್ತರ ನೀವು ಕೊಡಬೇಕು. ಮೂವತ್ತು ನಲ್ವತ್ತು ವರ್ಷದಲ್ಲಿ ಇಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಡೆಡ್ ಬಾಡಿ ಸಿಕ್ತಲ್ವ, ಅದು ಹೇಗೆ? ಅದರಲ್ಲಿ ಇಪ್ಪತ್ತೇಳು ಮೂವತ್ತು ಹುಡುಗಿರ್ದು ಅತ್ಯಾಚಾರ ಆಗಿಬಿಟ್ಟು ಬಲಾತ್ಕಾರ ಆಗಿಬಿಟ್ಟು ಬೆತ್ತಲೆ ಬಾಡಿ ಮಣ್ಣೊಳಗಡೆ ಸಿಕ್ತಲ್ವ, ಅದು ಯಾರ್ದು ಅನ್ನೋದಕ್ಕೂ ನಿಮಗೆ ಉತ್ತರ ಕೊಡಬೇಕಾಗುತ್ತೆ. ಇವತ್ತು ಯಾರೆಲ್ಲ ನೀವು ಮಾಡಿದ್ದೇ ಸರಿ, ನೀವು ಮಾಡಿದ ಏಲ್ನ ತಿನ್ಕೊಂಡಿದ್ದಾರೆ, ನೀವು ಮಾಡಿದ್ದನ್ನ ನೆಕ್ಕೊಂಡು ನೀವು ಹೇಳಿದ್ದನ್ನೇ ಸರಿ ಅಂದ್ಕೊಂಡು ಕೇಳ್ಕೊಂಡು ಇದ್ದಾರೆ, ಅವರಿಗೆಲ್ಲ ನಿಮ್ಮ ಬಾಯಿಂದನೇ ಸರಿಯಾದ ಉತ್ತರ ಬರುತ್ತೆ. ಅವತ್ತು ಗೊತ್ತಾಗುತ್ತೆ ಈ ಅತ್ಯಾಚಾರಿಗಳು ಯಾರು ಅಂತ, ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದವರು ಯಾರು ಅಂತ. ಅಯ್ಯಪ್ಪ ಸ್ವಾಮಿ ದಾರಿ ಮಾಡಿಯೇ ಮಾಡಿಯೇ ಮಾಡ್ತಾನೆ, ದಾರಿ ಮಾಡಿ ತೋರಿಸೇ ತೋರಿಸ್ತಾನೆ. ನಾನು ಆ ಹೆಣ್ಣಿಗೋಸ್ಕರ ಮಾಲೆ ಹಾಕಿದಂಥ ಪ್ರತಿಫಲ ಆ ಸ್ವಾಮಿ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ನನಗೆ ಉತ್ತರ ಸಿಗ್ತಲೇ ಇದೆ. ಅತ್ಯಾಚಾರಿಗಳು ಇದೇ ಧರ್ಮಸ್ಥಳದಲ್ಲಿ ಇದ್ದಾರೆ ಅನ್ನೋ ಅನ್ನೋದಕ್ಕೆ ಸಾಕ್ಷಿ ಸಮೇತ ನನಗೆ ತೋರಿಸಿ ಕೊಡ್ತಲೇ ಇದ್ದಾನೆ ಅಯ್ಯಪ್ಪ.
ಇನ್ನು ಮೂರ್ನಾಲ್ಕು ತಿಂಗಳ ನಂತರ ಮತ್ತೊಂದು ಸಲ ಆ ಸ್ವಾಮಿ ದರ್ಶನಕ್ಕೆ ಹೋಗುವಂಥ ದಿನ ಬಂದೇ ಬರುತ್ತೆ. ಆವತ್ತು ಅದೇ ಮಾಲೆ ಹಾಕ್ಕೊಂಡು, ಅದೇ ಕಪ್ಪು ಬಟ್ಟೆ ಹಾಕ್ಕೊಂಡು, ಅದೇ ಸ್ವಾಮಿ ಜಾಗದಲ್ಲಿ ನಿಂತ್ಕೊಂಡು ನಾನು ಮತ್ತೊಂದು ಸಲ ಹೇಳ್ತೀನಿ, ಸೌಜನ್ಯ ಅನ್ನೋ ಹೆಣ್ಣಿಗೆ ಅಯ್ಯಪ್ಪ ನ್ಯಾಯ ಕೊಡ್ಸೋಕ್ಕೆ ದಾರಿ ಮಾಡಿ ತೋರಿಸಿದ್ದಾನೆ ಅಂತ. ಆ ದಿನದೊಳಗಡೆ ಈ ಸೌಜನ್ಯ ಅನ್ನೋ ಹೆಣ್ಣಿಗೆ ಹೇಗೆ ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿದವ್ರು ಯಾರು, ಅತ್ಯಾಚಾರಿಗಳು ಯಾರು, ಆ ಬಲಾತ್ಕಾರಿಗಳು ಯಾರು, ಅವ್ರನ್ನ ರಕ್ಷಣೆ ಮಾಡಿದವ್ರು ಯಾರು, ಇದನ್ನು ಇದೇ ಸಂಸದಲ್ಲಿ ನಿಮಗೆ ಉತ್ತರ ಕೊಡಬೇಕಾಗುತ್ತೆ. ಅಷ್ಟನ್ನು ನಾವು ಮಾಡಿಯೇ ಮಾಡ್ತೀವಿ, ಮಾಡ್ದಲ್ಲೇ ನಾವು ಬಿಡಲ್ಲ. ಇವತ್ತಿನ ದಿವಸ ಒಂದು ಹೆಣ್ಣನ್ನು ಅಲ್ಲಿ ಅತ್ಯಾಚಾರ ಮಾಡಿದಾಗಲೂ ನೀವು ಬಾಯಿ ಬಿಡಲ್ಲ. ಯಾಕಂತೇಳಿದರೆ ಇಲ್ಲಿ ಆಗಿರೋ ಹೆಣ್ಣಿಗೆ ಅನ್ಯಾಯಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ ಮೇಲೆ ನೀವು ಬೇರೆ ಯಾವುದೋ ಊರಲ್ಲಾಗಲಿ ಯಾವುದೇ ರಾಜ್ಯದಲ್ಲಾಗಲಿ ಬೇರೆ ಹೆಣ್ಣು ಮಕ್ಕಳನ್ನ ಎಲ್ಲೇ ಅತ್ಯಾಚಾರ ಮಾಡಿದರೂ ನೀವಿಲ್ಲಿ ಬಾಯಿ ಬಿಡೋಕ್ಕಾಗಲ್ಲ. ಬೇರೆ ಅಕಸ್ಮಾತು ಧರ್ಮಸ್ಥಳ ಬಿಟ್ಟು ಉಡುಪಿಯಲ್ಲಿ ಅಕಸ್ಮಾತ್ ಬೇರೆ ಯಾವುದಾದ್ರೂ ಒಂದು ಸ್ಕೂಲು ವಿದ್ಯಾರ್ಥಿನ ಅಕಸ್ಮಾತ್ ಅತ್ಯಾಚಾರ ಮಾಡಿದ್ರೂ ನಿಮ್ಮ ಈ ಸಂಸ್ಥೆಯಲ್ಲಿರೋ ಶಾಲೆಗಳು, ಕಾಲೇಜ್ಗಳು, ಇನ್ನು ಬೇರೆ ಬೇರೆ ಬಡ್ಡಿ ವ್ಯವಹಾರದಲ್ಲಿರುವಂಥವ್ರು ಯಾರು ಕೂಡ ಬಾಯಿ ಬಿಟ್ಟು ಮಾತಾಡಲ್ಲ. ಯಾಕಂತ ಹೇಳಿದರೆ ನಿಮ್ಮದೇ ಬಂಡವಾಳ ಜನರ ಕೈಯಲ್ಲಿದೆ. ಯಾವಾಗ ಅದು ಹೊರಗಡೆ ಉಗ್ದು ಬಿಸಾಕ್ತಾರೆ ಅನ್ನೋದು ನಿಮಗೆ ಭಯ ಉಟ್ಕೊಂಡಿದೆ, ನಿಮ್ಮ ನೆಮ್ಮದಿ ಹಾಳಾಗೋಗಿದೆ. ಹಾಗಾಗಿ ನೀವು ಈ ಯಾವುದೇ ಒಂದು ಹೆಣ್ಣಿಗೆ ಅತ್ಯಾಚಾರ ಆದಾಗ ಬೇರೆ ಊರಲ್ಲಾಗಲಿ, ಬೇರೆ ರಾಜ್ಯದಲ್ಲಾಗಲಿ, ನಿಮ್ಮ ಧರ್ಮಸ್ಥಳದಲ್ಲೇ ಆಗಲಿ ನೀವು ಬಾಯಿ ಬಿಟ್ಟು ಮಾತಾಡಲ್ಲ. ಎಷ್ಟರವರೆಗೆ ಇನ್ನೂ ಬೇಕಾದರೆ ವರ್ಷ ಹೋಗಲಿ, ಅಷ್ಟು ವರ್ಷ ಇನ್ನೂ ಹೋಗಲ್ಲ. ಹನ್ನೆರಡು ವರ್ಷ ಆಯ್ತಲ್ವ, ಇನ್ನೂ ಸೌಜನ್ಯನ ಹೆಣ್ಣಿಗೆ ನ್ಯಾಯ ಸಿಗೋಕ್ಕೆ ಹೆಚ್ಚು ದಿನ ಆಗಲ್ಲ. ಪ್ರತಿಯೊಂದಕ್ಕೂ ಉತ್ತರ ಈ ಧರ್ಮಸ್ಥಳದವ್ರು ನೀವೆಲ್ಲ ಸೇರಿ ಕೊಡಬೇಕಾಗುತ್ತೆ. ಅನ್ಯಾಯವಾಗಿ ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿದ್ದೀರಲ್ವಾ, ಅದಕ್ಕೆ ನೀವೆಲ್ಲರೂ ಅನುಭವಿಸ್ತೀರ. ಅಣ್ಣಪ್ಪ ಸುಮ್ಮನೆ ಕೂತಿಲ್ಲ, ಮಂಜುನಾಥ ಸುಮ್ಮನೆ ಕೂತಿಲ್ಲ. ಇಲ್ಲಿ ಮಂಜುನಾಥನ ಹೆಸರು ಹೇಳ್ಕೊಂಡು ನಡ್ಕೊಂಡು ಹೋಗೋ, ಮಾತಾಡೋ ದೇವರು, ನಡ್ಕೊಂಡು ಹೋಗೋ ದೇವರು ಅಂತ ಹೇಳೋ ಅಗತ್ಯ ಇಲ್ಲ. ಇಲ್ಲಿ ಯಾರೂ ಇಲ್ಲ. ಮನುಷ್ಯನಾಗಿ ಹುಟ್ಟಿದವನು ಇಲ್ಲಿ ಯಾವನು ದೇವರಲ್ಲ. ಅವನ್ನ ಯಾವುದಕ್ಕೂ ಹೋಲಿಸ್ಬೇಡಿ. ಇಂಥ ಹೋಲಿಸ್ರನ್ನ ಅದಕ್ಕಂತೂ ಹೋಲಿಸ್ಲೇಬೇಡಿ. ಅಣ್ಣಪ್ಪ ಯಾರು, ಮಂಜುನಾಥ ಯಾರು, ಅದನ್ನು ತೋರಿಸ್ಕೊಡ್ತಾನೆ. ನಡ್ಕೊಂಡು ಹೋಗೋ ಮಂಜುನಾಥ, ಮಾತಾಡೋ ಮಂಜುನಾಥ. ಅಕಸ್ಮಾತ್ ಇವನು ಇಲ್ಲಿ ನಡ್ಕೊಂಡು ಹೋಗೋ ಮಂಜುನಾಥ ಆಗಿದ್ರೆ, ಮಾತಾಡೋ ಮಂಜುನಾಥ ಆಗಿದ್ರೆ, ಸೌಜನ್ಯನ ಹೆಣ್ಣನ್ನು ಅತ್ಯಾಚಾರ ಮಾಡಿದವ್ರು ಯಾರು ಅಂತ ಮಾತಾಡೋ ಬಾಯಲ್ಲಿ ಹೇಳು, ನೀನು ಹೇಳಬೇಕು. ಮಂಜುನಾಥ ಯಾಕೆ ಸುಮ್ಮನೆ ಇದ್ದಾನೆ ಹಾಗಾದರೆ? ಅಣ್ಣಪ್ಪ ಹಾಗಾದರೆ ಆ ಬೆಟ್ಟದ ಮೇಲೆ ಕೂತ್ಕೊಂಡು ಯಾಕೆ ಸುಮ್ಮನೆ ಇದ್ದಾನೆ?
ನಾವು ಅಣ್ಣಪ್ಪನ್ನು ಪ್ರಶ್ನೆ ಮಾಡಿದವರು, ಮಂಜುನಾಥನ್ನು ಪ್ರಶ್ನೆ ಮಾಡಿದವರು. ಇಲ್ಲಿ ಅಣ್ಣಪ್ಪನ ಹೆಸರು ಹೇಳ್ಕೊಂಡು, ಮಂಜುನಾಥನ ಹೆಸರು ಹೇಳ್ಕೊಂಡು ಹಣ ಬರೋ ಹಣನ, ಉಂಡಿಗೆ ಬರೋ ದಾನನ ಬಡ್ಡಿ ವ್ಯವಹಾರಕ್ಕೆ ಬಿಡ್ಕೊಂಡು ಜನರನ್ನ ಲೂಟಿ ಮಾಡಿಕೊಂಡು ಅದರಲ್ಲಿ ದಾನ ಧರ್ಮ ಅನ್ನೋ ಹೆಸರು ಹೇಳ್ಕೊಂಡು ಅದರಲ್ಲಿ ದಾನ ಧರ್ಮ ಅನ್ನೋ ಹೆಸರನ್ನ ಇಟ್ಕೊಂಡು ನೀವು ನಡ್ಕೊಂಡು ಹೋಗೋ ಮಂಜುನಾಥ, ಮಾತಾಡೋ ಮಂಜುನಾಥ, ಮಾತಾಡೋ ಮಂಜುನಾಥ ಆದರೆ ಸೌಜನ್ಯನ ಅತ್ಯಾಚಾರ ಮಾಡಿದವ್ರು ಯಾರು ಅಂತ ಹೇಳಬೇಕು. ಅದು ಮೇಲ್ಗಡೆ ಗುಡ್ಡದಲ್ಲಿ ಕೂತಿರೋ ಅಣ್ಣಪ್ಪ ಆಗಿರಲಿ, ಗುಡಿಯಲ್ಲಿ ಕೂತಿರೋ ಮಂಜುನಾಥ ಆಗಿರಲಿ, ಅಕಸ್ಮಾತ್ ಯಾವನಾದರೆ ಇಲ್ಲಿ ನಡ್ಕೊಂಡು ಹೋಗೋ ಮಂಜುನಾಥ ಆಗಿರಲಿ, ಮಾತಾಡೋ ಮಂಜುನಾಥ ಆಗಿರಲಿ, ಬಾಯಿ ಬಿಟ್ಟು ಬಂದು ಹೇಳಬೇಕು ಅತ್ಯಾಚಾರ ಮಾಡಿದವ್ರು ಯಾರು ಅಂತ. ಅದು ಬಿಟ್ಕೊಂಡು ಜನರನ್ನ ಮೂರ್ಖರು ಅನ್ಕೊಂಡಿದ್ದೀರಾ. ಜನರನ್ನ ಮೂರ್ಖರು ಅನ್ಕೊಂಡು ನೀವು ಮಾಡಿದ್ದೇ ಸರಿ, ನೀವು ತೋರಿಸಿದ್ದೇ ಸರಿ, ನೀವು ಹೇಳಿದ್ದೇ ಸರಿ. ನೀವು ಒಂದು ಹೆಣ್ಣು ಮಕ್ಕಳನ್ನ ಅಲ್ಲಿ ಕಾಡಲ್ಲಿ ಅತ್ಯಾಚಾರ ಮಾಡಿ ಮಾಡಿ ರುಬ್ಬಿ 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 ಬಿಸಾಕ್ತಿದ್ದೀರ. ಅದ್ರ ಮೇಲೆ ನೀವು ಹೇಳ್ತೀರಾ ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು. ಆವಾಗ ನೀವು ಹೇಳಿದ್ದೇ ಸರಿ, ನೀವು ಮಜಾ ಮಾಡ್ಕೊಂಡ್ರಿ ಮೂವತ್ತು ವರ್ಷದಿಂದ ಸಿಕ್ ಸಿಕ್ಕ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ಕೊಂಡ್ರಿ, ಅವ್ರದ್ದು ಎಲ್ಲಿಗೆ ಬೇಕು ಅಲ್ಲಿಗೆಲ್ಲ ಮಣ್ಣನ್ನು ತುಂಬಿಸಿದ್ರಿ, ಕಲ್ಲು ಕಸನ ತುಂಬಿಸಿದ್ರಿ, ಅವ್ರನ್ನ ಕೊಂದು ಹಾಕಿದ್ರಿ, ಏನು ಸಾಕ್ಷಿ ಸಿಗ್ಬಾರ್ದು ಅನ್ಕೊಂಡ್ರಿ. ಇದನ್ನೆಲ್ಲ ಆ ಅಣ್ಣಪ್ಪ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದಾನ. ಅಣ್ಣಪ್ಪನ ಬಾಯಿನ ನೀವು ಮುಚ್ಚಿಸ್ಬೋದು, ಮಂಜುನಾಥನ ಕಣ್ಣನ್ನು ನೀವು ಮುಚ್ಚಿಸ್ಬೋದು, ಆದರೆ ಅವ್ರದ್ದು ಶಕ್ತಿನ ಮುಚ್ಚೋಕ್ಕಾಗಲ್ಲ. ಆ ಶಕ್ತಿ ಇವತ್ತಲ್ಲ ನಾಳೆ ಹೊರಗೆ ಬಂದರೆ ನಿಮ್ಮೆಲ್ಲರದ್ದು ಕಚ್ಚೆ ಬಿಚ್ಕೊಳ್ಳೋದಂತೂ ಗ್ಯಾರಂಟಿ, ನೀವು ರಕ್ತ ಕಕ್ಕಿ ಸಾಯೋದು ಕೂಡ ಗ್ಯಾರಂಟಿ. ನಾನು ಇವತ್ತು ಇದೇ ವಿಷಯನ ಜನರಿಗೆ ತಿಳಿಸೋಕೆ ಬಂದಿದ್ದು. ಒಂದನೇದಾಗಿ, ಕಲ್ಕತ್ತಾದಲ್ಲಿ ಒಂದು ಡಾಕ್ಟರ್ನ ಅತ್ಯಾಚಾರ ಮಾಡಿದಾಗ ಇಲ್ಲಿಯ ಸಂಸ್ಥೆಯವರು, ಇಲ್ಲಿ ಇರುವಂಥ ಕಾಲೇಜ್ ಮೆಡಿಕಲ್ ಸ್ಟೂಡೆಂಟ್ಸ್ನವರು ಯಾರು ಕೂಡ ಪ್ರತಿಭಟನೆ ಮಾಡಲಿಲ್ಲ. ಯಾಕಂತ ಹೇಳಿದರೆ ಅವರು ಮಾಡಿದರೆ ಹನ್ನೆರಡು ವರ್ಷದಿಂದ ಸೌಜನ್ಯನ ಹುಡುಗಿಗೆ ಯಾಕೆ ನ್ಯಾಯ ಸಿಕ್ಕಲಿಲ್ಲ, ಅವಳನ್ನ ಅತ್ಯಾಚಾರ ಮಾಡಿದವ್ರು ಯಾರು, ಅವಳಿಗೆ ನೀವು ಏನು ಏನು ಪ್ರತಿಭಟನೆ ಮಾಡಿಸಲಿಲ್ಲ ಮಾಡಲಿಲ್ಲ, ಈಗ ಅಲ್ಲಿ ಆಗಿರೋ ಅತ್ಯಾಚಾರದ ಬಗ್ಗೆ ಮಾತಾಡ್ತಿದ್ದೀರಂತ ಜನ ಬಾಯಿ ಎತ್ತುತ್ತಾರೆ ಅಂತ ಹೇಳಿಬಿಟ್ಟು ಸುಮ್ಮನೆ ಇದ್ದೀರಾ. ಒಂದು. ಇನ್ನೊಂದು, ಇಲ್ಲಿ ಆಗಿರೋ ಮೂವತ್ತು ನಲವತ್ತು ವರ್ಷದಿಂದ ಏನೆಲ್ಲ ಅತ್ಯಾಚಾರ ಕೊಲೆ ಎಲ್ಲ ಆಗಿದೆ, ಇದಕ್ಕೆಲ್ಲ ಉತ್ತರನ ನಾವು ಸಂಸದಲ್ಲಿ ಕೇಳಿಸೇ ಕೇಳಿಸ್ತೀವಿ. ಇದು ಎರಡನೇದು. ಇದು ಮಾತ್ರ ನಿಮಗೆ ನೆನಪಿರಲಿ. ಸೌಜನ್ಯ ಅನ್ನೋ ಹೆಣ್ಣಿಗೆ ಹೆಣ್ಣಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅದಕ್ಕೆ ದಾರಿ ಅಯ್ಯಪ್ಪ ಸ್ವಾಮಿ ಮಾಡಿಯೇ ಮಾಡ್ತಾನೆ, ತೋರಿಸಿಯೇ ತೋರಿಸ್ತಾನೆ. ಅದಕ್ಕೋಸ್ಕರನೇ ಆ ಹೆಣ್ಣಿನ ಹಿಂದೆ ಒಬ್ಬ ಮಹಾನ್ ವ್ಯಕ್ತಿ, ಇಡೀ ದೈವ ಎಷ್ಟು ಎಷ್ಟು ದೈವಗಳಿದ್ದಾರೆ ಅವ್ರದ್ದೆಲ್ಲ ಶಕ್ತಿನ ತುಂಬಿಕೊಂಡು ಹನ್ನೊಂದು ಹನ್ನೆರಡು ವರ್ಷದಿಂದ ಒಬ್ಬ ಕಲ್ಲಿನ ಥರ ನಿಮ್ಮಂಥ ಅತ್ಯಾಚಾರಿಗಳ ಮುಂದೆ ನಿಮ್ಮ ವಿರುದ್ಧ ನಿಂತು ಧೈರ್ಯಶಾಲಿಯಾಗಿ ಮಾತಾಡ್ತಾ ಇದ್ದಾನೆ. ಅದು ಮಹೇಶ್ ಶೆಟ್ಟಿ ತಿಮರೋಡಿ. ಇಂಥ ಗಂಡು ಮಗ ಇಲ್ಲಿ ಯಾರು ಹುಟ್ಟೋಕ್ಕೂ ಸಾಧ್ಯ ಇಲ್ಲ, ಈಗ ಹುಟ್ಟಿರೋರು ಕೂಡ ಯಾರೂ ಇಲ್ಲ.
ಅವನೇ ಮಹಾನ್ ವ್ಯಕ್ತಿ. ಇವತ್ತಿನ ದಿವಸ ಮಾತನಾಡೋ ಮಂಜುನಾಥ್ ಅಂದರೆ ಅವನೇ ದೇವರಂಥ ಮನುಷ್ಯ. ದೇವರಂಥ ಮನುಷ್ಯ ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ. ಮಹೇಶ್ ಶೆಟ್ಟಿ ತಿಮರೋಡಿನೇ ಮಾತನಾಡೋ ಮಂಜುನಾಥ. ಇದು ನಿಮಗೆಲ್ಲರಿಗೂ ನೆನಪಿರಲಿ.